ಧರ್ಮಸ್ಥಳದಲ್ಲಿ ಕಾಣೆಯಾದ ಅನನ್ಯಾ ಭಟ್ ಅಸ್ತಿತ್ವವೇ ಸುಳ್ಳ? ಹೀಗೊಂದು ಡೌಟ್ ಕ್ರಿಯೇಟ್ ಆಗಿದೆ. ಸುಜಾತಾ ಭಟ್ ಧರ್ಮಸ್ಥಳದಲ್ಲಿ ಹೆಣ ಹೂತ ಪ್ರಕರಣಗಳು ಭುಗಿಲೆದ್ದಾಗ ಕೇಳಿಬಂದ ಇನ್ನೊಂದು ಹೆಸರು. ಈಕೆ ತಮ್ಮ ಮಗಳು ಅನನ್ಯಾ ಭಟ್ ಮಣಿಪಾಲ ಮೆಡಿಕಲ್ ಕಾಲೇಜಿನಲ್ಲಿ MBBS ಓದ್ತಾ ಇದ್ಲು. ಧರ್ಮಸ್ಥಳಕ್ಕೆ ಗೆಳತಿಯರ ಜೊತೆ ಬಂದಿದ್ದಾಗ ಇದ್ದಕ್ಕಿದ್ದಂತೆ ನಾಪತ್ತೆಯಾದ್ಲು. ಕಂಪ್ಲೇಂಟ್ ಕೊಡೋಕೆ ಹೋದಾಗ ಬೆಳ್ತಂಗಡಿ ಪೊಲೀಸರು ದೂರು ತಕ್ಕೊಳ್ಳಿಲ್ಲ. ನಂತರ ಧರ್ಮಸ್ಥಳದ ಕೆಲವರು ನನಗೆ ಹೊಡೆದು ಕೋಮಾಗೆ ಹೋಗೋ ಥರ ಮಾಡಿದ್ರು. ಅದಾದ ಮೇಲೆ ನನಗೆ ಧೈರ್ಯ ಬರಲಿಲ್ಲ ಅಂತ ದೂರಿದ್ರು. ಅನಾಮಿಕಾ ತಾನೂ ಧರ್ಮಸ್ಥಳದಲ್ಲಿ ನೂರಾರು ಹೆಣ ಹೂತಿದ್ದೇನೆ ಎಂದು ಬಂದಾಗ ಧೈರ್ಯ ಬಂತು. ನನ್ನ ಮಗಳ ಅಸ್ಥಿಪಂಜರವು ಸಿಕ್ಕರೆ ನಾನು ಅದನ್ನು ಶಾಸ್ತ್ರೋಕ್ತವಾಗಿ ಸಂಸ್ಕಾರ ಮಾಡುತ್ತೇನೆ, ಅಸ್ಥಿಪಂಜರ ಹುಡುಕಿ ಕೊಡಿ ಅಂತ ದೂರು ಕೊಟ್ಟಿದ್ರು. ಈಗ ಇಡೀ ಕೇಸ್ ಉಲ್ಟಾ ತಿರುಗ್ತಾ ಇದೆ. ಅನುಮಾನಗಳು ಅವತ್ತು ಇದ್ವು. ದೂರು ಕೊಟ್ಟ ಸುಜಾತಾ ಭಟ್ ತಾನು ಸಿಬಿಐನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ, ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಕೊಂಡಿದ್ರು. ಸಿಬಿಐನಲ್ಲಿ ಕೆಲಸ ಮಾಡ್ತಿದ್ದ ಹೆಣ್ಣು ಮಗಳಿಗೆ ದೇಶದ ಎಲ್ಲಾದರೂ ದೂರು ಕೊಡಬಹುದು ಅನ್ನೋ ಸಾಮಾನ್ಯ ಜ್ಞಾನನೂ ಇರಲಿಲ್ವಾ? ತನ್ನ ಮಗಳು ನಾಪತ್ತೆಯಾಗಿದ್ದನ್ನು ಅಷ್ಟು ಸುಲಭವಾಗಿ ಬಿಟ್ಟು ಬಿಟ್ರಾ ಅನ್ನೋ ಪ್ರಶ್ನೆಗಳಿದ್ವು. ಎಲ್ಲ ಹೋಗಲಿ, ಅನನ್ಯಾ ಭಟ್ ಅವರ ಒಂದು ಫೋಟೋ ಕೂಡ ಇರಲಿಲ್ಲ. ಈಗ ನೋಡಿದ್ರೆ ಅನನ್ಯಾ ಭಟ್ ಅನ್ನೋ ಯುವತಿಯೇ ಇರಲಿಲ್ಲ ಅನ್ನೋ ಮಾಹಿತಿ ಬರ್ತಾ ಇದೆ. ನಿಗೂಢವಾಗಿದ್ದ ಕೇಸ್ ತರಳೆ ಕೇಸ್ ಆಯ್ತಾ ಅನ್ನಿಸ್ತಾ ಇರೋದು ಈ ಕಾರಣಕ್ಕೆ. ವಾಸ್ತವವಾಗಿ ಅನನ್ಯಾ ಭಟ್ ಎಂಬ ಯುವತಿಯೇ ಇಲ್ಲ ಅಂತ ಮಾಹಿತಿ ಬಹಿರಂಗಪಡಿಸಿರೋದು ಸುವರ್ಣ ನ್ಯೂಸ್. ಸುವರ್ಣ ನ್ಯೂಸ್ ವರದಿಯಲ್ಲಿ ಪೊಲೀಸ್ ತನಿಖೆಯ ಮಾಹಿತಿಗಳು ಇವೆ. ಅನನ್ಯಾ ಭಟ್ ಡಾಟರ್ ಆಫ್ ಅನಿಲ್ ಭಟ್ ಅನ್ನೋ ಯುವತಿ ಮಣಿಪಾಲ್ ಮೆಡಿಕಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನೇ ಮಾಡಿಲ್ಲ. ಕೇವಲ 2003 ಅಲ್ಲ, 1998ರಿಂದ 2005ರವರೆಗಿನ ಎಲ್ಲ ದಾಖಲೆಗಳನ್ನೂ ಪರಿಶೀಲನೆ ಮಾಡಲಾಗಿದೆ. ಪಕ್ಕದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ದಾಖಲೆಗಳನ್ನು ಪರಿಶೀಲನೆ ಮಾಡಲಾಗಿದೆ. ಹಾಗಂತ ಅನನ್ಯಾ ಭಟ್ ಹೆಸರಿನ ಯಾರೊಬ್ಬರೂ ಇಲ್ಲವೇ ಇಲ್ಲ ಎಂಬ ಪ್ರಶ್ನೆಗೂ ಉತ್ತರ ಇದೆ. ಅನನ್ಯಾ ಭಟ್ ಅನ್ನೋ ಹೆಸರಿನವರು ಕೆಲವರಿದ್ದಾರೆ, ಅವರು ಬದುಕಿದ್ದಾರೆ ಮತ್ತು ಅವರು ಈ ಸುಜಾತಾ ಭಟ್ ಅವರ ಮಗಳು ಅನನ್ಯಾ ಭಟ್ ಅಲ್ಲ. ಇನ್ನೊಂದು ವಿಷಯ ಅಂದರೆ, ಸುಜಾತಾ ಭಟ್ ನೇರವಾಗಿಯೇ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ತಮ್ಮ ಹರ್ಷೇಂದ್ರ ಜೈನ್ ಬಗ್ಗೆ ನೇರವಾಗಿಯೇ ಆರೋಪ ಮಾಡಿದ್ದರು. ಸುಜಾತಾ ಭಟ್ ಅವರ ಸುದ್ದಿ ರಾಜ್ಯ ಮಟ್ಟದ ನ್ಯೂಸ್ ಚಾನೆಲುಗಳಲ್ಲಿ ಬರುವುದಕ್ಕೆ ಮೊದಲೇ ಅಂತಾರಾಷ್ಟ್ರೀಯ ಮಟ್ಟದ BBC, Al Jazeera ಚಾನೆಲುಗಳಲ್ಲಿ ವರದಿಯಾಗಿತ್ತು. ಈಗ ನೋಡಿದರೆ ಅನನ್ಯಾ ಭಟ್ ಅನ್ನೋ MBBS ವಿದ್ಯಾರ್ಥಿನಿಯೇ ಇಲ್ಲ ಅನ್ನೋ ಮಾಹಿತಿ ಬರ್ತಾ ಇದೆ.
ಅಂದ ಹಾಗೆ ಸುಜಾತಾ ಭಟ್ ಅವರು ಪೊಲೀಸರಿಗೆ ಕೊಟ್ಟಿರುವ ದೂರಿನಲ್ಲಿ ಅವರ ಪತಿಯ ಹೆಸರು ಅನಿಲ್ ಭಟ್ ಅಂತ ಇದ್ದರೆ, ಅವರು ಪದ್ಮನಾಭನಗರದಲ್ಲಿ ಇರುವ ಬಾಡಿಗೆ ಮನೆಯ ರೆಂಟಲ್ ಅಗ್ರಿಮೆಂಟಿನಲ್ಲಿ ಪ್ರಭಾಕರ್ ರಾವ್ ಅಂತ ಇದೆಯಂತೆ. ಸುಜಾತಾ ಭಟ್ ಅವರ ಮಾವನ ಪ್ರಕಾರ ಸುಜಾತಾ ಭಟ್ ಅವರಿಗೆ ಮಕ್ಕಳೇ ಇಲ್ವಂತೆ. ಸುಜಾತಾ ಭಟ್ ಅವರ ಬಳಿ ಯಾವುದೇ ದಾಖಲೆಗಳಿಲ್ಲ. ಮನೆಗೆ ಬೆಂಕಿ ಬಿದ್ದು ಸುಟ್ಟು ಹೋಗಿದೆ ಅಂತಿದ್ದಾರೆ. ಅನನ್ಯ ಭಟ್ ಅವರ SSLC, PUC ಸೇರಿದಂತೆ ಒಂದೇ ಒಂದು ದಾಖಲೆ ಕೊಟ್ಟಿಲ್ಲ. ಅತ್ತ ಮಣಿಪಾಲ್ ಗ್ರೂಪಿನ ಎರಡೂ ಮೆಡಿಕಲ್ ಕಾಲೇಜುಗಳಲ್ಲಿ ಆ ಹೆಸರಿನ ಸ್ಟೂಡೆಂಟ್ ಇದ್ದ ದಾಖಲೆಗಳು 2003ರ ಹಿಂದೆ ಮುಂದೆ 7-8 ವರ್ಷದ ದಾಖಲೆಗಳಲ್ಲೂ ಸಿಕ್ಕಿಲ್ಲ. ಇನ್ನು ಸುಜಾತಾ ಭಟ್ ಅವರ ಪ್ರಕಾರ 1983ರಲ್ಲಿ ಮದುವೆ ಆಗಿದೆಯಂತೆ. ಆದರೆ ಅವರ ಭಾವನ, ಅಂದರೆ ಅವರ ಅಕ್ಕನ ಗಂಡನ ಪ್ರಕಾರ ಅವರ ಮದುವೆಯಾಗಿದ್ದೇ 1985ರಲ್ಲಿ. ಅಕ್ಕನಿಗಿಂತ ತಂಗಿಗೆ ಮೊದಲು ಮದುವೆಯಾಗಿತ್ತ ಗೊತ್ತಿಲ್ಲ. ಭಾವನ ಪ್ರಕಾರ ಅದು ಸುಳ್ಳು. ಇನ್ನು ಸುಜಾತಾ ಭಟ್ ಅವರು ಸಿಬಿಐನಲ್ಲಿ ಕೆಲಸ ಮಾಡಿರೋ ಬಗ್ಗೆಯೂ ದಾಖಲೆಗಳು ಸಿಗ್ತಾ ಇಲ್ಲ. ಇನ್ನು ಸುಜಾತಾ ಭಟ್ ಅವರ ಇಂಗ್ಲೀಷು ನೋಡಿದರೆ ಅವರು ಸ್ಟೆನೋಗ್ರಾಫರ್ ಆಗುವುದಕ್ಕೆ ಅರ್ಹತೆ ಇದೆ ಅಂತ ಅನ್ನಿಸ್ತಾ ಇಲ್ಲ. ಒಟ್ಟಿನಲ್ಲಿ ಅಸ್ತಿತ್ವದಲ್ಲಿ ಇಲ್ಲದೇ ಇರುವ ಅನನ್ಯಾ ಭಟ್ ಅನ್ನೋ ಯುವತಿಯನ್ನ ಯಾರೋ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ ಅಂತ ಧರ್ಮಸ್ಥಳ ವಿರೋಧಿಗಳ ಗೇಮ್ ದೊಡ್ಡ ಟರ್ನಿಂಗ್ ಪಡಿತಾ ಇದೆ. ಇಲ್ಲದ ಯುವತಿ ಕಿಡ್ನಾಪ್ ಆಗಿದ್ದು ಹೇಗೆ? ಎಲ್ಲಿ? ಪೊಲೀಸರ ಕಿವಿಗೆ ಲಾಲ್ ಬಾಗಿಟ್ರ? ಇದು ಈಗ ಮೂಡ್ತಿರೋ ಅನುಮಾನ. ಸುಜಾತಾ ಭಟ್ ಅವರು ಈ ವರದಿ ಪ್ರಸಾರ ಆದ ಬಳಿಕ ವಿಡಿಯೋ ಮಾಡಿದ್ದಾರೆ. ನಾನು ನಾಪತ್ತೆ ಆಗಿಲ್ಲ, ಎಲ್ಲಿರಬೇಕೋ ಅಲ್ಲಿದ್ದೇನೆ, ಸುವರ್ಣ ನ್ಯೂಸ್ ಸುಳ್ಳು ಸುದ್ದಿ ಮಾಡ್ತಿದೆ ಅಂತೆಲ್ಲ ಹೇಳಿದ್ದಾರೆ.
ಸುಜಾತ ಭಟ್, ಸುವರ್ಣ ನ್ಯೂಸ್ ಚಾನೆಲ್ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ, ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ಇದ್ದಾರೆ. ಎಲ್ಲಿ ಇರಬೇಕಾಗಿರುವ ಜಾಗದಲ್ಲಿ ಅಲ್ಲಿದ್ದಾರೆ. ಇವರಿಗೆ ಬೇರೆ ಏನು ಕೆಲಸ ಇಲ್ಲ. ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದ್ದನ್ನ ಹೇಳ್ಕೊಂಡು ನ್ಯೂಸ್ ಚಾನೆಲ್ ಅಲ್ಲಿ ಎಲ್ಲ ಸ್ಯಾಟಲೈಟ್ ಚಾನೆಲ್ನವರು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನ್ ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ. ಸಿಕ್ಕಿದ್ರೆ ಕೊಡಿ, DNA match ಆದ್ರೆ ನನ್ನ ಮಗಳ ಅಸ್ಥಿ ಪಂಜರ ಕೊಟ್ರೆ ನಾನು ಅದನ್ನ ಹಿಂದೂ ಸಂಪ್ರದಾಯದ ಪ್ರಕಾರ, ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮಾಡಬೇಕು ಅನ್ನುವಂತ ಒಂದು ಇದರಲ್ಲಿ ಇದ್ದೇನೆ. ಅದಷ್ಟು ಬಿಟ್ಟು ನಾನು ಬೇರೆ ಏನು ನಾನು ಯಾವುದನ್ನು ಕೇಳಲಿಲ್ಲ. ಇವರಿಗೆ ಏನಕ್ಕೆ ಎಷ್ಟು ದುಡ್ಡುಗಳನ್ನು ಇವರು ಎಷ್ಟು ಈ ರೀತಿ ಸುಳ್ಳು ಹೇಳ್ಕೊಂಡು ಈ ರೀತಿ ಇದು ಮಾಡಿಕೊಂಡು ಮನುಷ್ಯ ಒಂದು ಇದನ್ನ ಬೇರೆ ಇದಕ್ಕೆ ಇದು ಮಾಡಬೇಕು, ಕನ್ವರ್ಟ್ ಮಾಡಬೇಕು ಜನರ ಮೈಂಡನ್ನ ಅನ್ನುವಂಥದ್ದನ್ನ ಇವರು ಈ ರೀತಿ ಸುಳ್ಳುಗಳನ್ನು ಹೇಳ್ಕೊಂಡು ಚಾನೆಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲೂ ಹೋಗ್ಲಿಲ್ಲ, ನಾನು ಇಲ್ಲೇ ಇದ್ದೀನಿ. ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ನಾನು ಯಾರ ಜೊತೆಗಿರ್ಬೇಕು, ಎಲ್ಲಿ ಇರಬೇಕು, ನಾನು ಅಲ್ಲಿ ಇದ್ದೀನಿ. ಇವ್ರು ಹುಡ್ಕಾಡುವಂತ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು.
ಆದರೆ ಸುವರ್ಣ ನ್ಯೂಸ್ ಹೇಳಿರೋ ಒಂದು ಮಾತಿಗೂ ಕೂಡ, ಒಂದೇ ಒಂದು ಮಾಹಿತಿಗೂ ಕೂಡ ಇದು ಸರಿ, ಇದು ತಪ್ಪು ಅನ್ನೋ ಯಾವ ಉತ್ತರವನ್ನೂ ಕೊಟ್ಟಿಲ್ಲ.